ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟ್ಲಲ್ಲಿ ತಮ್ಮನೆಲ್ಲ ನೋಡಿದಿರ, ಏನಪ್ಪ ಅಂತಂದರೆ ಸ್ಕ್ಯಾಮ್. ಈ ಸ್ಕ್ಯಾಮ್ ಬಗ್ಗೆ ನಾನು ಸತತವಾಗಿ ಎರಡು ಮೂರು ವರ್ಷಗಳಿಂದನೂ ಕೂಡ ನಾನು ವೀಡಿಯೋಸ್ನ ಮಾಡ್ಕೊತಾನೆ ಬರ್ತಾ ಇದ್ದೀನಿ. ಆದರೆ ಇದ್ರ ಬಗ್ಗೆ ಒಂದಷ್ಟು ಜನಕ್ಕೆ ಗೊತ್ತಾಗ್ತಿದೆ, ಒಂದಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಒಂದಷ್ಟು ಜನ ಇದ್ರ ಮತ್ತೆ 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 ಇದೇ ಸ್ಕ್ಯಾಮಲ್ಲಿ ಸಿಗಾಕೊಂತಿದ್ದಾರೆ. ನಮ್ಮ ಪೋರ್ಟರ್ ರೈಡರ್ಸ್ ಆಗಿರ್ಬೋದು ಅಥವಾ ರ್ಯಾಪಿಡೋ ರೈಡರ್ಸ್ ಆಗಿರ್ಬೋದು, ಎಕ್ಸ್ಪೆಷಲಿ ಜಾಸ್ತಿ ಇವರೇ ಸಿಗಾಕೊಂತಿರೋದು ಈ ಒಂದು ಸ್ಕ್ಯಾಮು. ಫಸ್ಟ್ ಈ ಸ್ಕ್ಯಾಮ್ ಏನು ಮತ್ತು ಈ ಸ್ಕ್ಯಾಮಿಂದ ಯಾರಿಗೇನಾಯಿತು ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಫಸ್ಟು ಸ್ಕ್ಯಾಮ್ ಬಗ್ಗೆ ತಿಳ್ಕೊಂಬಿಡಿ, ಆಮೇಲೆ ಸ್ಕ್ಯಾಮ್ ಯಾವ ಥರ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತೀನಿ. ಈ ಸ್ಕ್ಯಾಮ್ ಏನಪ್ಪ ಅಂತಂದರೆ, ನೀವು ಕಸ್ಟಮರ್ ಆದವರು ಲೈಕ್ ಈ ಜಾಸ್ತಿ ಕ ಈ ಥರ ಮಾಡ್ತಿರೋದು ನಾರ್ತ್ ಇಂಡಿಯನ್ಸ್ ಅವರು. ಸೊ ರೈಡ್ನ ಬುಕ್ ಮಾಡ್ತಾರೆ, ನಾವು ಪಿಕಪ್ ಪಾಯಿಂಟ್ ಹತ್ರ ಹೋದ್ಮೇಲೆ ಲೈಕ್ ಕಾಲ್ ಮಾಡ್ತೀವಲ್ವ, ಅವಾಗ ಅವ್ರು ಹೇಳ್ತಾರೆ, ಸರ್ ನಾನು ನಿಮಗೆ ಟೂ ತೌಸಂಡ್ ಅಮೌಂಟ್ನ ಹಾಕಿರ್ತೀನಿ, ನಮ್ಮ ನಮ್ಮ ಮನೆ ಕಡೆಯವರು ಇಲ್ಲ ಯಾರಾದರೂ ಬರ್ತಾರೆ ಅವರಿಗೆ ಟೂ ತೌಸಂಡ್ ಕ್ಯಾಶ್ ಕೊಟ್ಬಿಡಿ ಸರ್, ಇಲ್ಲಾಂದರೆ ಕ್ಯಾಶ್ನ ಡ್ರಾ ಮಾಡಿಕೊಟ್ಬಿಡಿ ಸರ್, ಇಲ್ಲ ಅವ್ರಿಗೆ ಫೋನ್ಪೇ ಮಾಡಿಬಿಡಿ ಸರ್, ಈ ಥರ ಅಂಥದ್ದು ಹೇಳ್ತಾರೆ ನಮಗೆ. ಸೊ ನಮಗೆ ಆ ಟೈಮಲ್ಲಿ ನಾವು ಎಲ್ಲಿಂದನೋ ಡ್ಯೂಟಿಗೆ ಪಿಕ್ ಮಾಡೋಣ ಅಂತ ಹೋಗಿರ್ತೀವಿ ಕಸ್ಟಮರ್ನ. ಲೈಕ್ ಆ ಟೈಮಲ್ಲಿ ಏನು ಹೇಳ್ಬೇಕು ಗೊತ್ತಾಗಲ್ಲ. ಸರಿ ಸರ್, ಜಾಸ್ತಿ ಜನ ಇಲ್ಲ ಸರ್ ನನಗೆ ಅಂತ ಆದರೂ ಹೇಳ್ಬಿಡ್ತಾರೆ. ಕೆಲವು ಜನ ಏನು ಮಾಡ್ತಾರೆ, ಸರಿ ಸರ್ ಹಾಕಿ ಸರ್ ಅಂತ ಅಂತಾರೆ. ಅವಾಗ ಏನಾಗುತ್ತೆ ಅಂತಂದರೆ, ಅವರು ಒಂದು ಮೆಸೇಜ್ನ ಕಳಿಸ್ತಾರೆ, ಫಾರ್ವರ್ಡ್ ಮೆಸೇಜ್ ಅದು, ಓಕೆನಾ? ನಿಮಗೆಲ್ಲ ಗೊತ್ತಿರ್ತದೆ, ಯಾರಾದರೂ ನಮಗೆ ಅಮೌಂಟ್ ಹಾಕಿದ್ರೆ ನಾರ್ಮಲ್ ಮೆಸೇಜಲ್ಲಿ you received this amount ಅಂತ ಹಾಕ್ಬಿಟ್ಟು ಲೈಕ್ ಇನ್ ಅಂತ ಬರುತ್ತಲ್ವ, ಆ ಥರ ಒಂದು ಫಾರ್ವರ್ಡ್ ಮೆಸೇಜ್ನ ನಮಗೆ ನಾರ್ಮಲ್ ಮೆಸೇಜಲ್ಲಿ ಕಳಿಸ್ತಾರೆ. ಸೊ ಅವಾಗ ನಾವು ನಾರ್ಮಲ್ ಮೆಸೇಜ್ ಬಂದಿದ್ದ ತಕ್ಷಣ ನಾವು ಸರ್ ಅವರು ಫೋನ್ ಮಾಡ್ತಾರೆ. ಲೈಕ್ ಫೋನ್ ಮಾಡಿಬಿಟ್ಟು ಗಾಬರಿ ಗಾಬರಿಯಲ್ಲಿ, ಅಂದರೆ ನಮ್ಮನ್ನು ನೋಡೋಕ್ಕೂ ಬಿಡಲ್ಲ, ಗೂಗಲ್ ಪೇ ಓಪನ್ ಮಾಡೋಕ್ಕೂ ಬಿಡಲ್ಲ, ಆಮೇಲೆ ಚೆಕ್ ಮಾಡೋಕ್ಕೂ ಬಿಡಲ್ಲ. ಸರ್ ಬಂದೈತೆ ನೋಡಿ ಸರ್, ಸರ್ ಚೆಕ್ ಮಾಡಿ ಸರ್, ಬಂದೈತೆ ಸರ್, ಸ್ವಲ್ಪ ಬೇಗ ಬೇಗ ಕಳ್ ಕೊಡಿ ಸರ್, ಲೈಕ್ ಅರ್ಜೆಂಟು ಒಂಥರ ಆತ್ರಗುಟ್ಟಿಂತ ಇದ್ರು ಆಡ್ತಾರಲ್ಲ, ಆತ್ರ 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 ಹತ್ರ ಹತ್ರ ಹೋಗಿ ಮಾಡ್ತಿರ್ತಾರೆ. ನಮಗೆ ಆ ಟೆನ್ಷನಲ್ಲಿ ನಾವೇನು ಮಾಡ್ತೀವಿ ಅಂದರೆ ಆ ಅಮೌಂಟ್ನ ಅವ್ರಿಗೆ ಲೈಕ್ ಇಲ್ಲಿ ಎರಡು ಥರ ಸ್ಕ್ಯಾಮ್ ಮಾಡ್ತಾರೆ. ಒಂದು, ಸರ್ ಬಂದಿದೆ ಸರ್ ಅಂದರೆ ಬಂದಿದೆ ಅಂದ್ರೆ ಓಕೆ ಸರ್ ಬಂದಿದೆಯಾ, ಓಕೆ ನಮ್ಮವ್ರು ಬರ್ತಾರೆ ಸರ್ ಅವ್ರಿಗೆ ಕೊಟ್ಬಿಡಿ ಅಂತ ಅಂತಾರೆ. ಇಲ್ಲಾಂದರೆ ಸರ್ ಇಲ್ಲ ಸರ್ ಅವ್ರು ಬರಲ್ಲ ಅಂತಿದ್ದಾರೆ, ನನಗೆ ವಾಪಸ್ ಹಾಕ್ಬಿಡಿ ಅಂತ ಹೇಳ್ಬಿಡ್ತಾರೆ. ನಾವೇನು ಮಾಡ್ತೀವಿ ಆ ಥರದಲ್ಲಿ ನಾವು ಆ ಅಮೌಂಟ್ನ ಲೈಕ್ ವಾಪಸ್ ಹಾಕ್ಬಿಡೋದು, ಇಲ್ಲಾಂದರೆ ಅವ್ರು ಯಾರಾದರೂ ಬಂದರೆ ಅವ್ರಿಗೆ ಕೊಟ್ಬಿಡೋಂಥದ್ದು. ಲೈಕ್ ಈ ಥರ ಸ್ಕ್ಯಾಮ್ಗಳು ನಡೀತಾನೆ ಇದ್ದಾವೆ ಸುಮಾರು ದಿನಗಳಿಂದನೂ. ಈ ಥರ ಸ್ಕ್ಯಾಮ್ ಅಂತೂ ನಡೀತಾನೆ ಇದೆ. ಇದ್ರ ಬಗ್ಗೆ ನಾನು ಸುಮಾರು ವೀಡಿಯೋಗಳನ್ನ ಮಾಡಿದ್ದೀನಿ, ಇತ್ತೀಚೆಗೆ ಕೂಡ ಒಂದು ವೀಡಿಯೋನ ಮಾಡಿದ್ದೆ. ಆದರೆ ಮತ್ತೆ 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 ಈ ಸ್ಕ್ಯಾಮ್ ಅನ್ನೋದು ಆಗ್ತಾನೆ ಇದೆ. ಬಟ್ ಈ ಸ್ಕ್ಯಾಮು ಈ ಸ್ಕ್ಯಾಮ್ನ ತಡೆಗಟ್ಟಬೇಕು, ಇಲ್ಲ ಈ ಸ್ಕ್ಯಾಮ್ನ ಸ್ಟಾಪ್ ಮಾಡಬೇಕು, ಇದು ನಮ್ಮ ರೈಡರ್ಸ್ ಮೇಲೆ ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರಿಗಾಯ್ತು ಏನಾಯಿತು ಅನ್ನೋದಾದರೆ, ನಿನ್ನೆ ನಾನು ಚಾರ್ಜಿಂಗ್ ಹಾಕೋಣ ಅಂತ ನಾನು ಸಂಜಯ್ ನಗರ ಬೋಲ್ಟ್ ಚಾರ್ಜಿಂಗ್ ಪಾಯಿಂಟ್ ಹತ್ರ ಹೋಗಿದ್ದೆ ನಾನು. ಅಲ್ಲಿಗೆ ಹೋದಾಗ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಲೈಕ್ ಅಲ್ಲೊಬ್ರು ಬರ್ತಾರೆ. ಲೈಕ್ ಬಂದು, ಬ್ರೋ ನೀವು ಯೂಟ್ಯೂಬರ್ ಅಲ್ವಾ, ಸೊ ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ ಬ್ರೋ, ನನಗೊಂದು ಪ್ರಾಬ್ಲಮ್ ಆಗೋಗಿದೆ ಬ್ರೋ ಅಂತಂದ್ರು. ಏನು ಪ್ರಾಬ್ಲಮ್ ಬ್ರೋ ಅಂತಂದೆ. ಬ್ರೋ ನಿನ್ನೆ ಒಂದು ಲೈಕ್ ವಿಲ್ಸನ್ ಗಾರ್ಡನ್ ಹತ್ರ ಒಂದು ಡ್ಯೂಟಿನ ಪಿಕ್ ಮಾಡೋಣ ಅಂತ ಹೋಗಿದ್ದೆ ಬ್ರೋ. ಅಲ್ಲಿ ಕಸ್ಟಮರು ಲೈಕ್ ಪಿಕಪ್ ಹತ್ರ ಹೋದ್ಮೇಲೆ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು, ಸರ್ ನಿಮ್ಗೆ ಈ ಥರ ಒಂದು ತ್ರೀ ತೌಸಂಡ್ ಅಮೌಂಟ್ನ ಹಾಕಿದ್ದೀನಿ, ಇದು ನಮ್ಮ ನಮ್ಮವ್ರ ಕಡೆಯವ್ರು ಬರ್ತಾರೆ, ಅವ್ರಿಗೆ ಕೊಡಬೇಕು ಸರ್ ಅಂತ ಹೇಳ್ತಾರೆ. ಆಮೇಲೆ ನಾನು ಇದ್ಕೊಂಡು ಲೈಕ್ ಸರ್ ನನ್ನ ಹತ್ರ ಇಲ್ಲ ಅಂತೀನಿ. ಇಲ್ಲ ಸರ್ ನಾನು ನಿಮಗೆ ಹಾಕ್ತೀನಿ ಅಂತೀನಿ. ಅವಾಗ ಅವರು ಹಾಕ್ತಾರೆ ನನಗೆ, ಲೈಕ್ ನಾರ್ಮಲ್ ಮೆಸೇಜಲ್ಲಿ ಬಂದಿರ್ತದೆ. ಓಕೆ ಗೂಗಲ್ ಪೇ ಹೋಗಿ ಚೆಕ್ ಮಾಡೋಣ ಅನ್ನೋ ಟೈಮಲ್ಲಿ ಸರ್ ಇಲ್ಲ ಸರ್ ಅರ್ಜೆಂಟ್ ಇದೆ ಅರ್ಜೆಂಟ್ ಇದೆ ಅಂತ ಅಂದ್ಬಿಟ್ಟು ಲೈಕ್ ಮತ್ತೆ ಅವರು ನನ್ನ ಕಡೆಯಿಂದ ವಾಪಸ್ ಹಾಕಿಸ್ಕೊಂಡ್ಬಿಟ್ರು ಸರ್ ಅಂತ ಲೈಕ್ ಅವ್ರು ಹೇಳಿದ್ರು. ಆಮೇಲೆ ಅದಾದಮೇಲೆ ನಾನು ಅಂದೆ, ಬ್ರೋ ಅದು ಹೆಂಗೆ ಬ್ರೋ ಹಾಕ್ಬಿಟ್ರಿ ನೀವು ಅಂದರೆ, ಇಲ್ಲ ಬ್ರೋ ಅವರು ಯಾವುದೋ ಒಂದು ಸ್ಕ್ಯಾನರ್ ಕಳ್ಸಿದ್ರು ವಾಟ್ಸಪ್ಪಲ್ಲಿ, ಸ್ಕ್ಯಾನರ್ಗೆ ಹಾಕಿದೆ, ಅದಾದಮೇಲೆ ಬ್ಲಾಕ್ ಮಾಡಿಬಿಟ್ರು ನನ್ನನ್ನು. ಲೈಕ್ ಕಾಲ್ ಮಾಡಿದೆ ಕಾಲು ರಿಸೀವ್ ಮಾಡ್ತಾ ಇಲ್ಲ. ಲೈಕ್ ಕಸ್ಟಮರ್ ಕೇರಿಗೆ ತಿಳ್ಸೋಣ ಅಂದರೆ ಕಸ್ಟಮರ್ ಕೇರ್ ಅವರು ನಮಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ, ನಿಮ್ಮ ಇದು ಅದು ನಿಮ್ಮ ರಿಸ್ಕ್ ಅಂತ ಅಂತಿದ್ದಾರೆ, ಏನು ಬ್ರೋ ಮಾಡೋದು, ತ್ರೀ ತೌಸಂಡ್ ರುಪೀಸ್ ಹೋಗ್ಬಿಡ್ತು ಅಂತ ಅವರು ಬೇಜಾರು ಮಾಡ್ಕೊತಾರೆ. ನನಗೆ ಬೇಜಾರಾಗಿದೆ ಏನಪ್ಪ ಅಂದರೆ, ಪಾಪ ಆ ವ್ಯಕ್ತಿ ಎಷ್ಟೋ ಕಷ್ಟಪಟ್ಟು ಏನೋ ಅವ್ರ ಕಮಿಟ್ಮೆಂಟ್ಗೆ ಅಂತ ಅವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಟೂ ಡೇಸ್ ಏನೋ ಕಷ್ಟಪಟ್ಟಿದ್ರಂತೆ ಆ ತ್ರೀ ತೌಸಂಡ್ ಅರ್ನ್ ಮಾಡೋದಕ್ಕೆ. ಅವ್ರದ್ದೇ ಆದಂಥ ಏನೋ ಕಮಿಟ್ಮೆಂಟ್ ಇತ್ತಂತೆ, ಆ ಕಮಿಟ್ಮೆಂಟ್ಗೆ ಅಂತ ಅವ್ರು ಅರ್ನ್ ಮಾಡ್ಕೊಂಡಿದ್ದಂಥ ದುಡ್ಡಂತೆ ಪಾಪ ಅದು. ಸೊ ಅವ್ರು ಹೇಳ್ಕೊಳ್ಳುವಾಗಲೇ ಲೈಕ್ ತುಂಬ ಬೇಜಾರಲ್ಲಿ ಹೇಳ್ಕೊಂಡ್ರು. ಯಾರಿಗೇ ಆಗಲಿ ಬೇಜಾರಲ್ವಾ, ನಮ್ಗಾದ್ರೂ ಅಷ್ಟೇ ಅಲ್ವಾ, ನಮಗೆ ನೂರು ರೂಪಾಯಿ ಹೋದ್ರೇ ಹೊಟ್ಟೆ ಉರಿದೋಗ್ಬಿಡುತ್ತೆ, ಕಷ್ಟಪಟ್ಟಿರೋ ದುಡ್ಡು ಅದು ಬೇರೆ. ಸೊ ಬೇಜಾರಾಗೇ ಆಗುತ್ತೆ. ಅವಾಗ ನಾನು ಏನು ಮಾಡಲಿ ಅಂತ ಗೊತ್ತಾಗಲಿಲ್ಲ. ಜಸ್ಟ್ ಲೈಕ್ ನನ್ನ ಕಡೆಯಿಂದ ಒಂದಷ್ಟು ಸಜೆಷನ್ಸ್ನ ಕೊಟ್ಟೆ, ಬ್ರದರ್ ನೆಕ್ಸ್ಟ್ ಟೈಮ್ ಹಿಂಗೆ ಹಿಂಗೆ ಮಾಡ್ತಾರೆ, ಮಾಡೋಕೆ ಹೋಗ್ಬೇಡಿ ಅಂತ. ಸೊ ಅವರು ಓಕೆ ಬ್ರದರ್ ಅಂದೆ, ಏನಾದರೂ ಹೆಲ್ಪ್ ಬೇಕಂದರೆ ಲೈಕ್ ಖಂಡಿತ ಬ್ರೋ ಏನಾದರೂ ಬೇಕಾದರೆ ನಾನು ಕೇಳ್ತೀನಿ ಅಂತಂದರು. ಲೈಕ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ಈ ಥರ ಸ್ಕ್ಯಾಮ್ಸು ನಡೀತಾ ಇರೋದೇ ಎಲ್ಲಿ ಏನಕ್ಕೆ ಅಂತಂದರೆ, ನಮ್ಮ ಮೊಬೈಲ್ ನಂಬರ್ಗಳು ಈ ಒಂದು ಪೋರ್ಟರ್ ಕಂಪ್ನಿ ಅಥವಾ ಈ ರ್ಯಾಪಿಡೋ ಕಂಪ್ನಿಯವರು ಕಸ್ಟಮರ್ಸ್ಗೆ ಡೈರೆಕ್ಟ್ಲಿ ನಮ್ಮ ನಂಬರ್ಗಳು ವಿಸಿಬಿಲಿಟಿ ಆಗೋದ್ರಿಂದ ಅವರುಗಳು ನಮಗೆ ಈ ಥರ ಸ್ಕ್ಯಾಮ್ನ ಮಾಡ್ತಾ ಇರೋದು. ಈ ಥರ ಸ್ಕ್ಯಾಮ್ ಯಾರಪ್ಪ ಮಾಡ್ತಾ ಇರೋದು ಅಂತಂದರೆ ಜಾಸ್ತಿ ನಾರ್ತ್ ಇಂಡಿಯನ್ಸೇ ಮಾಡ್ತಾ ಇರೋದು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂತಂದರೆ ಅವರು ಯಾರೂ ಕೂಡ ನನಗೊತ್ತಿರೋ ಪ್ರಕಾರ ಬೆಂಗಳೂರಲ್ಲಿ ಇಲ್ಲ, ಔಟ್ ಆಫ್ ಬ್ಯಾಂಗ್ಳೂರ್ ಬೇರೆ ಕಡೆಯಿಂದನೇ ಮಾಡ್ತಾ ಇರೋವಂಥದ್ದು. ಯಾಕಂತಂದರೆ ಅವ್ರದ್ದು ನೀವು ನೀವು ನೋಡಿ ಸುಮಾರು ಜನ ಯಾರಾದರೂ ಸ್ಕ್ಯಾಮ್ ಆಗಿರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವು ಕಾಲ್ ಮಾಡಿದಾಗ ಅವ್ರಿಗೆ ಲೈಕ್ ಬೇರೆ ಭಾಷೆಯಲ್ಲಿ ಅದು ಬಡ್ಕೊಂತ ಇರ್ತದೆ, ಅದು ಯಾವ ಭಾಷೆ ಅಂತಲೂ ನಮಗೆ ಗೊತ್ತಾಗಲ್ಲ. ಸೊ ಆ ಥರ ಲೈಕ್ ಬೇರೆ ಬೇರೆ ಭಾಷೆಯಿಂದ ಬರ್ತದೆ. ಸೊ ನಮಗೆ ಗೊತ್ತಿರೋ ಪ್ರಕಾರ ಅವರು ಬ್ಯಾಂಗ್ಳೂರಲ್ಲಿದ್ದು ಅವ್ರು ಮಾಡಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದರೆ ಬ್ಯಾಂಗ್ಳೂರಲ್ಲಿದ್ದರೆ ಲೈಕ್ ಕಸ್ಟಮರ್ಗೆ ಲೈಕ್ ನಾವು ಕಾಲ್ ಮಾಡಿದಾಗ ಅವರು ಬ್ಲಾಕ್ ಲಿಸ್ಟ್ಗೆ ಹಾಕಿದಾಗಲಿ, ಇಲ್ಲಾಂದರೆ ಅವರು ಕಾ ಫೋನ್ ಬ್ಯುಸಿ ಬಂದಾಗಲಿ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ಬಡ್ಕೊಳ್ಳುತ್ತೆ. ಬಟ್ ಆದರೆ ಅವರು ನಾನು ನೋಡ್ದಂಗೆ ಮೆಜಾರಿಟಿ ಲೈಕ್ ಬೇರೆ ಅದು ಯಾವುದೋ ಲ್ಯಾಂಗ್ವೇಜ್ ಮೆಬ್ಬಿ ಮೆಬ್ಬಿ ನನಗೆ ಗೊತ್ತಿರೋ ಪ್ರಕಾರ ಅದು ಗೊತ್ತಿಲ್ಲ, ಲ್ಯಾಂಗ್ವೇಜ್ ಯಾವುದು ಕೂಡ ನಮಗೆ ಗೊತ್ತಾಗ್ತಿಲ್ಲ.
ಸೊ ಅದರಲ್ಲಿ ಬಡ್ಕೊಳ್ಳೋದ್ರಿಂದ. ಆ್ಯಂಡ್ ಇನ್ನೊಬ್ರು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬೆಂಗಳೂರಲ್ಲೇ ಇರ್ತಾರೆ, ಬೇರೆ ಬೇರೆ ಏರಿಯಾಗಳಿಂದ ಮಾಡ್ತಾರೆ. ಸೊ ಈ ಥರ ಸ್ಕ್ಯಾಮ್ ಮಾಡ್ತಾ ಇರೋದು ಎಕ್ಸ್ಪೆಷಲಿ ನಾರ್ತ್ ಕಡೆಯವರು. ಅದರಲ್ಲೂ ಕೂಡ ಓಪನ್ಲಿ ಹೇಳ್ಬೇಕಂತಂದರೆ ನಮ್ಮ ಡೆಲಿವರಿ ಪಾರ್ಟ್ನರ್ ನಂಬರ್ಗಳು ವಿಸಿಬಿಲಿಟಿ ಹೋಗ್ತಾ ಇರೋದ್ರಿಂದ, ಓಕೆನಾ, ವಿಸಿಬಿಲಿಟಿ ಹೋಗ್ತಾ ಇರೋದ್ರಿಂದನೇ ಈ ಥರ ಸ್ಕ್ಯಾಮ್ಸ್ ಆಗ್ತಾ ಇರೋದು. ಸೊ ನಾನು ಇದ್ರ ಬಗ್ಗೆ ಸುಮಾರು ವೀಡಿಯೋಸ್ನ ಮಾಡಿದ್ದೀನಿ, ಒಂದಲ್ಲ ಎರಡಲ್ಲ, ನನಗೆ ಗೊತ್ತಿರೋ ಪ್ರಕಾರ ಈ ವಿಡಿಯೋ ಮಾಡಿದ್ರೆ ಒಂದು ಎಂಟೋ ಒಂಬತ್ತೋ ವಿಡಿಯೋ ಆಗಿರುತ್ತೆ ನನಗೆ ಗೊತ್ತಿರೋ ಪ್ರಕಾರ. ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಸುಮಾರು ವೀಡಿಯೋಸ್ ಮಾಡ್ತಾನೇ ಇದ್ದೀನಿ. ಒಂದಷ್ಟು ಜನ ಇದ್ರ ಬಗ್ಗೆ ತಿಳ್ಕೊಂಡು ಎಚ್ಚೆತ್ಕೊಂಡಿರೋದು ಇದೆ. ಬಟ್ ಆದರೂ ಕೂಡ ಹೊಸಬ್ರು ಹೊಸಬ್ರು ಬರ್ತಾ ಇರ್ತಾರೆ, ಹೊಸಬ್ರುಗಳಿಗೆ ಗೊತ್ತಾಗಲ್ಲ ಪಾಪ. ಲೈಕ್ ನಮ್ಮಂಥವ್ರಿಗಾದ್ರೆ ಓಕೆ ಇದ್ರ ಬಗ್ಗೆ ಐಡಿಯಾ ಗೊತ್ತು, ಆ್ಯಂಡ್ ನಮ್ಮ ವೀಡಿಯೋಸ್ ನೋಡೋರಿಗೆ ಯಾರಿಗಾದ್ರೂ ಕೂಡ ಇದ್ರ ಬಗ್ಗೆ ಐಡಿಯಾ ಗೊತ್ತು. ಸೊ ಸುಮಾರು ಜನ ನನಗೆ ಹೇಳಿದ್ದಾರೆ, ಬ್ರೋ ನನಗೂ ಈ ಥರ ಆಗಿತ್ತು, ಬಟ್ ಆದರೆ ನಿಮ್ಮ ವೀಡಿಯೋ ನೋಡಿದ್ಮೇಲೆ ನನಗೆ ಗೊತ್ತಾಗೋಯ್ತು, ಓ ಇವರು ಸ್ಕ್ಯಾಮರ್ಸ್ ಅಂತ, ಲೈಕ್ ಸರಿಯಾಗಿ ಮಿಂಗಿದೀವಿ ಅವ್ರಿಗೆ, ಬೈದಿದ್ದೀವಿ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಒಂದಷ್ಟು ಜನ ಹೊಸಬ್ರು ಬರ್ತಾರೆ ಪಾಪ, ಹೊಸ್ದಾಗ ಹೊಸ್ದಾಗ ಬಂದಿರ್ತಾರೆ ಕೆಲಸ ಮಾಡಬೇಕು ಅಂತ, ಇಲ್ಲ ಪಾರ್ಟ್ ಟೈಮ್ ಮಾಡಬೇಕು ಅಂತ ಬಂದಿರ್ತಾರೆ, ಅವ್ರಿಗೆ ಅಷ್ಟು ಐಡಿಯಾ ಇರಲ್ಲ, ಗೊತ್ತಿರಲ್ಲ. ಸೊ ಈ ಥರ ಸ್ಕ್ಯಾಮ್ ಆಗಿಬಿಡುತ್ತೆ. ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ಗಳು ಹೊಸ್ದಾಗ ಯಾರಾದರೂ ಡ್ಯೂಟಿ ಬರ್ತಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಇಂಥ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. Because of ಏನಕ್ಕೆ ಅಂತಂದರೆ ಕಷ್ಟಪಟ್ಟು ದುಡ್ದಿರ್ತಾರೆ. ಲೈಕ್ ಓಕೆ ಸಾವಿರ ಐನೂರು ಅಂದರೂ ಕೂಡ ಓಕೆ, ಒಂದು ಐದು ಸಾವಿರ ಹತ್ತು ಸಾವಿರ ಅಂದ್ಬಿಟ್ರೆ ಅದೊಂದು ದೊಡ್ಡ ಮಾರ್ಜಿನ್ ಅಮೌಂಟ್. Because actually ಹೇಳ್ಬೇಕಾದ್ರೆ ಸಾವಿರ ಎರಡು ಸಾವಿರ ಕೂಡ ನಮಗೆ ದೊಡ್ಡ ಅಮೌಂಟ್ ಏನೇ. Because ಏನಕ್ಕೆ ಆ ಸಾವಿರ ಒಂದು ಸಾವಿರ ದುಡಿಯೋದಕ್ಕೆ ನಮ್ಗೆ ಎಷ್ಟು ಕಷ್ಟ ಇದೆ ಅಂತ ನಮಗೆ ಮಾತ್ರ ಗೊತ್ತಿರ್ತದೆ. ಆದರೆ ಈ ಕಂಪ್ನಿಯವ್ರಿಗೆ ನಾವು ಇದ್ರ ಬಗ್ಗೆ ನಾನು ಸುಮಾರು ವೀಡಿಯೋಗಳನ್ನ ಮಾಡಿ ಕಂಪ್ನಿಯವ್ರಿಗೂ ಕೂಡ ನಾನು ತಲುಪಿಸಿದ್ದೀನಿ. ಬಟ್ ಆದರೆ ಕಂಪ್ನಿ ಕಡೆಯಿಂದ ಇದಕ್ಕೆ ಯಾವ ರೀತಿ ಕೂಡ ರೆಸ್ಪಾನ್ಸ್ ಇಲ್ಲ. ಇದಕ್ಕೆ ಹೇಳಿದ್ರೆ ಅವರು ಲೈಕ್ ಸರ್ ಲೈಕ್ ಕಸ್ಟಮರ್ ಕೇರಿಂದ ಡೈರೆಕ್ಟ್ಲಿ ಹೇಳ್ಬಿಡ್ತಾರೆ, ಸರ್ ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಸರ್, ಇದಕ್ಕೆ ನಮಗೂ ಸಂಬಂಧ ಇಲ್ಲ ಅನ್ನೋ ಥರ ಹೇಳ್ಬಿಡ್ತಾರೆ. ಸೊ ಕಂಪ್ನಿಯವರು ಅದೇ ಥರ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಾನು ಹೇಳೋದು ಇಷ್ಟೇ, ಲೈಕ್ ಯಾರೇ ಆಗಲಿ ರೈಡರ್ಸು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಿ ಅಂದರೆ ಕೇಳಿದ್ರೆ ಯಾರಾದರೂ ನಿಮ್ಮ ಕೈಯಲ್ಲಿ ಆದರೆ ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಂಡು ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬೇಡಿ. Because ಇನ್ನಷ್ಟು ಆಸೆ ಕೂಡ ಇಡಿಸ್ತಾರೆ ನಿಮಗೆ, ಸರ್ ನಿಮ್ಗೆ ಒಂದು ಐನೂರು ರೂಪಾಯಿ ಎಕ್ಸ್ಟ್ರಾ ನಿಮಗೆ ಫೋನ್ಪೇ ಮಾಡ್ತೀನಿ ಬೇಕಾದ್ರೆ ಕೊಡಿ ಸರ್ ಅಂತ ಈ ಥರ ಆಸೆ ಕೂಡ ಇಡಿಸ್ತಾರೆ. ದಯವಿಟ್ಟು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಬೇಡಿ ಆ್ಯಂಡ್ ಹುಷಾರಾಗಿ ಡ್ಯೂಟಿ ಮಾಡಿ. ಈ ಥರ ಸ್ಕ್ಯಾಮ್ ಬಗ್ಗೆ ದಯವಿಟ್ಟು ನಿಮಗೆ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ. Because ಏನಕ್ಕೆ ಅಂತಂದರೆ ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಗೊತ್ತಿರಲ್ಲ. ಸೊ ಅವರು ತಿಳ್ಕೊಂಡು ಅವರು ಎಚ್ಚೆತ್ಕೊಂತಾರೆ. ಸೊ ಅದಕ್ಕೋಸ್ಕರ ಹೊಸಬ್ರು ಎಕ್ಸ್ಪೆಷಲಿ ಬರೋರಿಗೆ ಒಳ್ಳೇದಾಗುತ್ತೆ, ಒಂದು ಅವ್ರಿಗೂ ಗೊತ್ತಾಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ನಿನ್ನೆ ಅವ್ರು ಎಷ್ಟು ಕಷ್ಟದಿಂದ ಹೇಳ್ಕೊಂಡ್ರು ನನಗೆ ಮಾತ್ರ ಗೊತ್ತು, because of ನಾನು ಆ ಕಷ್ಟ ನೋ ನಾವು ಪಡ್ತೀವಲ್ವ, ಅದರಿಂದ ನಾನು ಹೇಳ್ತಾ ಇರೋದು. ಸೊ ಈ ವಿಡಿಯೋ ಬ ಇದು ಇಷ್ಟ ಆಗಿತ್ತು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನೀವೇನು ಅನ್ಕೊಂತಿದ್ದೀರಾ, ನಿಮಗೇನು ಗೊತ್ತು ಈ ಸ್ಕ್ಯಾಮ್ ಬಗ್ಗೆ? ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಈ ಈ ಒಂದು ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Because ಏನಕ್ಕೆ ಅಂತಂದರೆ ಲೈಕ್ ಇಂಥ ಸ್ಕ್ಯಾಮ್ಗಳಿಂದ ನಮ್ಮ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ನಮ್ಮ ರೈಡರ್ಗಳಾಗಿರ್ಬೋದು, ಇಲ್ಲ ಆಟೋ ಚಾಲಕ, ಇದು ಇನ್ನೊಂದು ಹೇಳ್ಬಿಡ್ತೀನಿ, ಆಟೋದವ್ರಿಗೂ ಕ್ಯಾಬ್ದವ್ರಿಗೂ ಸುಮಾರು ಲೈಕ್ ಪೋಟ್ರು ಫೋರ್ ವೀಲರ್ ಅವ್ರಿಗೂ ಎಲ್ಲರಿಗೂ ನಡೀತಾ ಇರೋದೇ ಈ ಸ್ಕ್ಯಾಮು ನಡೀತಾನೇ ಇರ್ತದೆ. ಸೊ ಈ ಸ್ಕ್ಯಾಮ್ ಬಗ್ಗೆ ನಾವು ಸುಮಾರು ವೀಡಿಯೋಗಳನ್ನ ಮಾಡಿದ್ದೀವಿ ಕೂಡ, ಆದರೂ ಹೊಸ ಹೊಸಬ್ರಿಗೆ ಈ ಥರ ಆಗ್ತಾ ಇದೆ. ಸೊ ಇದು ಈ ಒಂದು ವಿಡಿಯೋ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೊಸಬ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿ, ಹುಷಾರಾಗಿ ಡ್ಯೂಟಿ ಮಾಡಿ. Bye friends.